ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನನ್ನ C fifty pro bluarmor intercom unboxing ಎಲ್ಲ ನೀವು ನೋಡಾಯಿತು. ಈ ಅನ್ಬಾಕ್ಸಿಂಗ್ ಆದಮೇಲೆ ಅದನ್ನು ಹೆಲ್ಮೆಟ್ಗೆ ಇನ್ಸ್ಟಾಲ್ ಮಾಡಲೇಬೇಕು. ಸೊ ಅದನ್ನು ಈ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಹೆಲ್ಮೆಟ್ಗೆ ನಾನು ಆಲ್ರೆಡಿ ಎಲ್ಲೆಲ್ಲಿ ಏನೇನು ಸ್ಟಿಕ್ ಮಾಡಬೇಕೋ ಪ್ರತಿಯೊಂದು ಸ್ಟಿಕ್ ಮಾಡುವ ಒಂದು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ನಾನು ಆಲ್ರೆಡಿ ಸ್ಟಿಕ್ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಈ ವಿಡಿಯೋದಲ್ಲಿ ಅದನ್ನೆಲ್ಲ ಇನ್ಸ್ಟಾಲೇಷನ್ನ ಮತ್ತು ಹೇಗೆ ಪ್ರಾಸೆಸ್ ಮಾಡೋದು ಮತ್ತು ಬಟನ್ಸ್ ಎಲ್ಲ ಚೆಕ್ ಮಾಡೋದು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬಿಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಹೆಲ್ಮೆಟ್ಟು ನಾನು ಆಗಲೇ ಹೇಳ್ದಂಗೆ ಆಲ್ರೆಡಿ ಎಲ್ಲ ಇದಕ್ಕೆ ಏನೇನು ಸ್ಟಿಕ್ ಮಾಡಬೇಕು ಮಾಡ್ಕೊಂಡಿದ್ದೆ. ನೀವು ನೋಡ್ಬೋದು. ಈಗ ಈ ಹೆಲ್ಮೆಟಲ್ಲಿ ನಿಮಗೆ ಈ ರೀತಿ ಕಾಣಿಸುತ್ತೆ. ಲೆಫ್ಟ್ ಸೈಡಲ್ಲಿ ಒಂದು ಸ್ಪೀಕರ್ ಇದೆ, ರೈಟ್ ಸೈಡಲ್ಲಿ ಒಂದು ಸ್ಪೀಕರ್ ಇದೆ, ಮತ್ತು ಇಲ್ಲೊಂದು ಮೈಕ್ ಇದೆ. ಈ ಮೈಕ್ ಬಂದು ನನ್ನ ಗೋಪುರಗೆ ಹಾಕೊಳ್ಳೋ ಮೈಕು. ಈ ಮೈಕ್ ಬಂದು ಬ್ಲೂ ಆರ್ಮರಲ್ಲಿ ಕೊಟ್ಟಿರುವಂಥ ಮೈಕ್ನ ಇಲ್ಲಿ ನಾನು ಸ್ಟಿಕ್ ಮಾಡಿಕೊಂಡು ಈ ರೀತಿ ವೈರ್ ಹಾರ್ನೆಸ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಹಿಂದಗಡೆ ಈ ಬಟನ್ ಕ್ಲಿಕ್ ಡಾಕು ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಡಾಕ್ ಸೆಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮತ್ತು ಇದನ್ನು ಹಾಕಿ ಇವಾಗ ಎಲ್ಲ ಸೆಟ್ ಆಯಿತು. ಸೆಟ್ ಆಗಿನ ಮುಂಚೆ ನಾವೇನು ಮಾಡೋಣ, ಒಂದ್ಸಲಿ ಈ ಪ್ರಾಡಕ್ಟ್ನ ಹಾಕ್ಬಿಟ್ಟು ಚೆಕ್ ಮಾಡೋಣ ಹೇಗೆ ಕೇಳಿಸುತ್ತೆ ಏನು ಅಂತ. ಈಗ ನೋಡಿ, ಈ ಪ್ರಾಡಕ್ಟ್ನ ಹೇಗೆ ಹಾಕಬೇಕು ಅಂತಂದರೆ ಸುಮ್ಮನೆ ಈ ಇದು ಬಂದು C fifty pro intercom device. ಇದನ್ನು ಹಿಂಗೆ ಕ್ಲಿಕ್ ಮಾಡಿಬಿಟ್ಟು ಹಿಂಗೆ ಕ್ಲಿಕ್ ಮಾಡಿಬಿಟ್ರೆ ಆಗೋಯ್ತು, ನಿಮಗೆ ಈ ಥರ ಆನ್ ಆಗುತ್ತೆ. ನಿಮಗೆ ಕೇಳಿಸ್ತೀನಿ ಇದು. ಇವಾಗ ಆಫ್ ಮಾಡ್ತಾಯಿದ್ದೀನಿ, ಆಫ್ ಆಯಿತು. ಸೊ ನಿಮ್ಗೆ ಒಪ್ಪಲಿ ಇದು ಕೇಳಿಸ್ತು ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು ಈ ಕಡೆ ಈ ಕ್ಲಿಕ್ನ ನಾನು ಇಲ್ಲಿ ಹಾಕಿದ್ದೀನಿ. ಇದು ಬಂದು ಪವರ್ ಆನ್ ಬಟನು, ಮತ್ತು ಇದು ಫಾರ್ವರ್ಡ್ ಮತ್ತು ಇದು ಬ್ಯಾಕ್ವರ್ಡ್ ಹೋಗೋದಕ್ಕೆ. ಫಾರ್ ಎಕ್ಸಾಂಪಲ್ ನೀವು ಮ್ಯೂಸಿಕ್ನ ಫ್ರಂಟ್ ಟು ಬ್ಯಾಕು ಮಾಡೋದಕ್ಕೆ ಇಲ್ಲಿ ಕನೆಕ್ಷನ್ ಆಗುತ್ತೆ. ಅದಾದಮೇಲೆ ಕಾಲ್ಸ್ನ ಕಟ್ಟು ಮತ್ತು ಎತ್ತೋದು ಇದರಲ್ಲೇ ಆಗುತ್ತೆ. ಸೆಟ್ ಮಾಡೋಕ್ಕಿಂತ ಮುಂಚೆ ನವೀನಿಗೆ ಕಾಲ್ ಮಾಡೋಣ. ಈಗ ನಾನು ಏನು ಮಾಡಿದ್ದೀನಿ ಅಂತಂದರೆ ಇದನ್ನು ಬ್ಲೂಟೂತ್ ಡಿವೈಸ್ನ ಸೆಟ್ ಮಾಡ್ಕೊಳ್ಳೋಣ. ಸೆಟ್ ಮಾಡೋಕ್ಕೆ ನಿಮಗೆ ಇಲ್ಲಿ ಹಿಂಗೆ ಹೊತ್ತಿದಾಗ ಆಲ್ರೆಡಿ ನಾನು ಹೇಳ್ದಂಗೆ ನಿಮಗೆ ಬ್ಯಾಟ್ರಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ಹಾಕೋಕ್ಕಿಂತ ಮುಂಚೆ ಏನು ಮಾಡೋಣ ಅಂತಂದರೆ ಫಸ್ಟು ಒಂದು ಕಾಲ್ ಮಾಡೋಣ. ಕಾಲ್ ಮಾಡಿಬಿಟ್ಟು ನವೀನಿಗೆ ಕೇಳಿಸ್ತಿದೆಯಾ ಎಲ್ಲ ಚೆಕ್ ಮಾಡೋಣ.
ಅವ್ನ ಕಾಲರ್ ಟ್ಯೂನ್ ಬೇರೆ ಇದೆ, ಅದರಿಂದ ನನಗೆ ಸ್ಟ್ರೈಕ್ ಬಂದ್ಬಿಡುತ್ತೆ. ಹಲೋ ನವೀನ್, ಕೇಳಿಸ್ತಿದ್ಯಾ? ನಾನು ಆ್ಯಕ್ಚುಲಿ ಇವಾಗ ಇನ್ಸ್ಟಾಲ್ ಮಾಡ್ತಾ ಇದ್ದೆ, ಇನ್ಸ್ಟಾಲ್ ಮಾಡಿದ್ದೀನಿ ಹೆಲ್ಮೆಟ್ಗೆ, ಅದಕ್ಕೋಸ್ಕರ ನೀನು ಕಾಲ್ ಮಾಡಿದೆ.
ಓಕೆ.
ಎಲ್ಲ ಕರೆಕ್ಟಾಗಿ ನನ್ನ ವಾಯ್ಸ್ ಕೇಳಿಸ್ತಿದ್ಯಾ?
ಹಾಂ, ಕರೆಕ್ಟಾಗಿ ಕೇಳಿಸ್ತಾ ಇದೆ ಸರ್.
ಸೊ ಮೈಕ್ ವರ್ಕ್ ಆಗ್ತಾಯಿದೆ. ಈ ಕಡೆ ಎರಡು ಸೈಡು ಒಂದು ಹಾಡು ಹಾಡ್ಬಿಡು ಹಂಗೆ.
ನಾನು ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಮಾಡ್ತೀನಿ.
ಓಹೋ, ಬ್ಯುಸಿ ಎಷ್ಟಪ್ಪ ಟೈಮು? ಒಂಬತ್ತುವರೆಲಿ ಏನೋ ಬ್ಯುಸಿಲೇ, ನೈಟಲ್ಲೇ ಏನೋ ಮಾಡ್ತೀರಪ್ಪ, ಏನೋ ಏನೋ. ಓಕೆ ನೋಡಿ, okay, thank you, bye. <laughs> So ಏನೋ ಬ್ಯುಸಿ ಇದ್ದಂತೆ. ಇವಾಗ ಇದೆಲ್ಲ ಹಾಕಾಯಿತು, ನೀವು ನೋಡ್ದಂಗೆ ಇದನ್ನೆಲ್ಲ ಹಾಕಿದ್ದೀನಿ. ಕುಷನ್ಸ್ ಎಲ್ಲ ಹಾಕ್ಬಿಟ್ಟು ಸೆಟ್ ಮಾಡೋಣ ಬನ್ನಿ. ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಇಷ್ಟೊಂದು ವೈರ್ ಇರೋದ್ರಿಂದ ಸೇಫಾಗಿ ಹಾಕಬೇಕು, ಸೇಫಾಗಿ ತೆಗಿಬೇಕು ಇದನ್ನೆಲ್ಲ. ಇಲ್ಲ ಅಂತಂದರೆ ವೈರ್ಗಳು ಕಟ್ಟಾಗೋ ಚಾನ್ಸಸ್ಗಳು ತುಂಬ ಇರುತ್ತೆ. ಇದು ನಂದು ಎಕ್ಸೆಲ್ ಇತ್ತು ಕುಷನ್ಸು. ನಾನು ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸ್ಗೆ ಹೇಳಿದ್ದೆ, ಇದು ಡಬಲ್ ಎಕ್ಸೆಲ್ ತಂದ್ಕೊಡಿ ಕುಷನ್ಸು ಅಂತ. ಅವರು ಆರ್ಡ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆರ್ಡ್ರು ಮಾಡಾದಮೇಲೆ ಈ ಕುಷನ್ಸ್ನ ಚೇಂಜ್ ಮಾಡಿಸ್ಬೇಕು. ಕುಷನ್ಸ್ ಚೇಂಜ್ ಮಾಡಿಸಿದ್ರೆ ಒಂದು ಸ್ವಲ್ಪ ಫ್ರೀ ಆಗುತ್ತೆ ಒಳಗಡೆ. ಸೆಂಟರ್ ಕುಷನ್ ಹಾಕಾಯಿತು, ಈಗ ಸೈಡ್ಸ್ ಕುಷನ್ಸ್ ಎಲ್ಲ ಹಾಕ್ಬಿಡ್ತೀನಿ ಬನ್ನಿ. ಹೆಲ್ಮೆಟ್ಟು ತೆಗೆಯೋದು ಹಾಕೋದೇ ಇರೋದೇ ದೊಡ್ಡ ತಲೆನೋವು. ಒಂದು ಚೂರು ಮಿಸ್ ಆಯಿತು ಅಂತ ಅಂದ್ರೂ ಏನಾಗ್ಬಿಡುತ್ತೆ ಅಂದರೆ ಪ್ರಾಬ್ಲಮ್ಮು, ಇಲ್ಲಿ ನಾವು ಇದು ಮಾಡಿರ್ತೀವಿ ಗೊತ್ತಾ, ಹಿಂಗೆಲ್ಲ ನೀಟಾಗಿ ಹಾಕಿ ಸೆಟ್ ಮಾಡಿರ್ತೀವಿ, ಆ ಸೆಟ್ ಮಾಡಿರೋದೆಲ್ಲ ಹೊರಟೋಗುತ್ತೆ. ಮತ್ತು ಹೆಲ್ಮ್ ನಾವು ಎಷ್ಟು ಲೂಸ್ ಆಗುತ್ತೋ ಅಷ್ಟು ನೀಟಾಗಿ ಲೂಸ್ ಬಿಟ್ಕೊಂಡು ವೈರ್ಗಳನ್ನ ಹಾಕಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಅದು ಕಟ್ಟಾಗೋ ಚಾನ್ಸಸ್ಗಳು ಇರುತ್ತೆ. ಸೊ ಲೆಫ್ಟ್ ಸೈಡ್ ಒಂದು ಹಾಕಾಯಿತು, ಈಗ ರೈಟ್ ಸೈಡ್ದು ಹಾಕ್ಬಿಡೋಣ. ರೈಟ್ ಸೈಡಲ್ಲಿ ನಿಮಗೆ ಅಷ್ಟೊಂದು ಸಿಗಲ್ಲ, ಯಾಕೆ ಯಾಕೆ ಗೊತ್ತಾ, ನಾವಿಲ್ಲಿ ಎಕ್ಸ್ಲೇಟ್ರ್ ಇಟ್ಕೊಂಡಿರ್ತೀವಲ್ಲ, ಸೊ ಯೂಸ್ ಮಾಡೋದಕ್ಕೆ ಬೇಡ ಅಂತ ರೈಟ್ ಸೈಡಲ್ಲಿ ಏನು ಯಾವುದೇ ಮೆಕ್ಯಾನಿಸಮ್ಸ್ ಏನೂ ಕೊಡೋದಿಲ್ಲ. ಯಾವುದೇ ಹೆಲ್ಮೆಟ್ಗಳಾಗಲಿ ಅಷ್ಟೇ, ನೀವು ಇವಾಗ ವೈಸರ್ನ ಎತ್ತಕ್ಕೂ ಅಷ್ಟೇ, ಸೈಡ್ ಒಳಗಡೆ ವೈಸರ್ನ ಎತ್ತಕ್ಕೆ ಮತ್ತು ಕೆಳಗಡೆ ಇಳ್ಸೋಕ್ಕೂ ಲೆಫ್ಟ್ ಸೈಡೇ ಕೊಟ್ಟಿರ್ತಾರೆ. ಸೊ ನೀವು ಲೆಫ್ಟ್ ಸೈಡನ್ನ ಯೂಸ್ ಮಾಡೋದು ಆದಷ್ಟು ಕಲೀರಿ. ಸೊ ಇವಾಗ ಇದು ಸೆಟ್ ಆಯಿತು. ಇದನ್ನೊಂದ್ಸಲ ಹಾಕ್ಕೊಂಡು ನೋಡ್ಬಿಡೋಣ ಹೆಂಗೆ ಆಗುತ್ತೆ ಏನು ಅಂತ. ಅದೇ ನಾನು ಹೇಳಿದ್ನಲ್ಲ, ನನಗೆ ಡಬಲ್ ಎಕ್ಸ್ ಎಲ್ದು ಒಳಗಡೆ ಕುಷನ್ ಹಾಕಿದ್ರೆ ಒಂದು ಸ್ವಲ್ಪ ಈಸಿಯಾಗಿ ಆಗುತ್ತೆ, ಆವಾಗ ಇನ್ನೊಂದು ಸ್ವಲ್ಪ ನೀಟಾಗಿ ತಲೆ ಹೋಗುತ್ತೆ. ಯಾಕೆಂದರೆ ಇವಾಗ ಒಂದ್ಸಲ ಏನಾಗುತ್ತೆ, ಒಂದ್ಸಲಿ ಕಿವಿ ಹಿಂಗೆ ಮಡ್ಚ್ಕೊಂಡ್ಬಿಡುತ್ತೆ ನಂದು, ಅದೊಂದೇ ಪ್ರಾಬ್ಲಮ್ಮು. ಈಗ ನಿಮಗೆ ಹಿಂದೆಗಡೆ ಈ ಡಿವೈಸ್ನ ಹಾಕಿದ್ದಾರೆ. ಮೊದಲು ಸೆನಾ ಎಲ್ಲ ಏನಾಯಿತು ಅಂದರೆ ಸೈಡಲ್ಲಿ ಕೊಡೋದು, ಸೆನಾ ಆಗಲಿ ಪರಾನಿ ಕಾರ್ಡು ಪ್ರತಿಯೊಂದು ಡಿವೈಸ್ನು ಸೈಡಲ್ಲಿ ಕೊಡ್ತಿದ್ರು. ಈಗ ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ. ತುಂಬ ಚಿಕ್ಕದಾಗಿ ಈ ಡಿವೈಸ್ನ ರಿಲೀಸ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಹಿಂಗೆ ಹಿಡ್ಕೊಂಡು ಆಗೋಯ್ತು. ಇಷ್ಟೇ ಹಾಕ್ಬೇಕಾದಷ್ಟೇ, ಹಿಂಗೆ ಇಟ್ಕೊಂಡು ಹಾಕ್ಬಿಟ್ರೆ ಆಗೋಯ್ತು, ಸೆಟ್ ಆಗುತ್ತೆ. ಸೊ ಈ ಡಿವೈಸ್ನ ತೆಗೆದಿಟ್ಟಾಯಿತು. ಜಾಯ್ಸ್ಟಿಕ್ ಒಂದು ಕೊಟ್ಟಿದ್ದಾರೆ. ಈ ಜಾಯ್ಸ್ಟಿಕ್ ಬಂದು ಏನಂತಂದರೆ ನಿಮಗೆ ಹ್ಯಾಂಡ್ಲ್ ಬಾರ್ಗೆ ಹಾಕೋಬೋದು. ನೀವು ಗಾಡಿಯೆಲ್ಲ ಓಡಿಸ್ಬೇಕಾದ್ರೆ ಕಾಲ್ ಬಂದಾಗ ಇಲ್ಲಿಂದನೇ ಡೈರೆಕ್ಟಿ ಅಕ್ಸೆಪ್ಟು ಮತ್ತು ರಿಜೆಕ್ಟ್ ಬಟನ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನಾಲ್ಕು ಮೂಮೆಂಟ್ಗಳಿದೆ, ಅಪ್ಪು ಡೌನು ಸೈಡು ಮತ್ತು right right side and left side, basically four ways ಕೊಟ್ಟಿದ್ದಾನೆ. ಇದನ್ನು ಕೂಡ ಚಾರ್ಜ್ ಮಾಡಬೇಕು ನಾವು. ಅಕಸ್ಮಾತ್ ಇದು ಚಾರ್ಜ್ ಮಾಡಿ ಮರ್ತೋಗ್ಬಿಟ್ರೆ ನಾವು ಇಲ್ಲಿಂದನೇ ಯೂಸ್ ಮಾಡಿ ಯೂಸ್ ಮಾಡ್ಕೋಬೋದು. ಇದನ್ನು ನೀವು ನಿಮ್ಮ ಹ್ಯಾಂಡಲ್ ಗ್ರಿಪ್ಪಲ್ಲಿ ಹಾಕೋಬೋದು, ಇಲ್ಲಾಂದರೆ ನೀವು ಕ್ಲಚ್ ಇರುತ್ತಲ್ಲ, ಕ್ಲಚ್ ಕೇಬಲ್ ಹತ್ರನೂ ಹಾಕೋಬೋದು ಇದನ್ನು. ಸೊ ಇಲ್ಲಿ ಇದು ಸೆಟ್ ಆಯಿತು. ಜೊತೆಗೆ bluarmor ಒಂದು ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಈ ಆ್ಯಪ್ ಬಂದು ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ನೋಡ್ಬೋದು ಈ ರೀತಿ ಕಾಣಿಸುತ್ತೆ. ಇದಕ್ಕಿನ್ನೂ ಅಪ್ಲಿಕೇಶನ್ ಅಕ್ಸೆಪ್ಟೆನ್ಸ್ ಇನ್ನೂ ಬಂದಿಲ್ಲ ಸಿ ಫಿಫ್ಟಿ ಪ್ರೋಗೆ. ಅದರಲ್ಲಿ ಬರೀ ಸಿ ಥರ್ಟಿ ಇದೆ. ಅಂದರೆ ಸಿ ತರ್ಟಿ ಆನ್ ಮಾಡಿದ್ರೆ ಅದು ನೀಟಾಗಿ ಬೇಗ ಕನೆಕ್ಟ್ ಆಗುತ್ತೆ. ಸೊ ಇವಾಗ ಇದನ್ನೆಲ್ಲ ಸೆಟ್ ಮಾಡಾಯಿತು. ಹೋಪ್ಫುಲಿ ನೀವು ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಹಿಂದೆಗಡೆ ನೋಡ್ಬೋದು, ಸ್ಟಿಕ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಿಂಗೆಲ್ಲ ಪ್ರೆಸ್ ಮಾಡಿಬಿಟ್ಟು ಸ್ಟಿಕ್ ಮಾಡಿ. ಯಾಕೆ ಅಂತಂದರೆ ತ್ರೀ ಎಮ್ ಗಮ್ ಹಾಕಿರೋದ್ರಿಂದ ತ್ರೀ ಎಮ್ ಕ್ವಾಲಿಟಿ ಗಮ್ ಕೂಡ ಚೆನ್ನಾಗಿದೆ. ಸೊ ನೀವು ಸ್ಟಿಕ್ ಮಾಡಿದಾಗ ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ಕ್ಲಿಕ್ ಡಾಕ್ನ ತೆಗಿಯೋದಕ್ಕೆ ನೀವು ನೋಡ್ಬೋದು, ಇಲ್ಲಿ ಇನ್ನೊಂದು ಬಟನ್ ಕೊಟ್ಟಿದ್ದೀನಿ, ಈ ಪ್ರೆಸ್ ಬಟನ್. ಈ ಪ್ರೆಸ್ ಮಾಡಿದ್ರೆ ಇದು ಹಿಂಗೆ ಮೇಲ್ಗಡೆ ಹಿಂಗೆ ಎತ್ಕೋಬೋದು, ಹಿಂಗೆ ಲಾಕ್ ಮಾಡ್ಕೋಬೋದು. ನೀವು ಯಾವಾಗ ಬೇಕಾದ್ರೆ ಹೀಗೆ ಲಾಕ್ ಮಾಡ್ಕೋಬೋದು. ನಾನು ಇಲ್ಲಿ ಟೈಟ್ ಮಾಡಿರೋದ್ರಿಂದ ಹಿಂಗೆ ತೆಗಿಯೋಕ್ಕಾಗೋದಿಲ್ಲ. ಅಕಸ್ಮಾತ್ ಒಂದು ನಿಮಿಷ ಇದೆ, ತೆಗೆದು ತೋರಿಸ್ಬಿಡ್ತೀನಿ. ಇದನ್ನು ಇಲ್ಲಿ ಲೂಸ್ ಮಾಡ್ಕೊ, ಹಿಂಗೆ ಹಿಂಗೆ ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಹಿಂಗೆ ನೋಡಿ, ಇಲ್ಲಿ ಪ್ರೆಸ್ ಮಾಡಿಬಿಟ್ಟು ಹಿಂಗೆ ಎಳೆದ್ಬಿಟ್ಟು ಹಿಂಗೆ ಆಚೆಗಡೆ ತೆಗಿಬೋದು. ಹಿಂಗೆ ಹಾಕಬೇಕಾದ್ರೆ ಜಸ್ಟ್ ಹಿಂಗೆ ಎಳ್ಕೊಂಡು ಈ ಹಿಂದೆಗಡೆ ಒಂದು ರಬ್ಬರ್ ಐಟಮ್ಸ್ ಕೊಟ್ಟು, ಯಾಕೆ ಅಂತಂದರೆ ಇಲ್ಲಿ ಗ್ಯಾಪ್ಸ್ ಇರುತ್ತೆ, ಗ್ಯಾಪ್ಸ್ನ ಫಿಲ್ ಮಾಡೋದಕ್ಕೆ ಒಂದು ರಬ್ಬರ್ ಐಟಮ್ಗಳು ಕೊಟ್ಟಿದ್ದಾರೆ. ಇದೆಲ್ಲ ಆದ ತೆಗೆದಾದ್ಮೇಲೆ ನೀಟಾಗಿ ಒಂದು ಸತಿ ಒಳಗಡೆಗೆ ಹಿಂಗೆ ಎಳೆದ್ಬಿಟ್ಟು ಬಿಟ್ಬಿಟ್ರೆ ಇದು ಸರಿ ಹೋಗಿ ಅಲ್ಲಿ ಕುತ್ಕೊಂಡ್ಬಿಡುತ್ತೆ. ಸೊ ಇದು ಸೆಟ್ ಆಯಿತು. ಒಂದು ಚಿನ್ ಮೌಂಟ್ ಒಂದು ಹಾಕ್ಬಿಡೋಣ. ಚಿನ್ ಮೌಂಟ್ ಹಾಕ್ಬಿಟ್ರೆ ಕಂಪ್ಲೀಟ್ ಪ್ರಾಸೆಸ್ ಮುಗ್ದೋಗುತ್ತೆ. ನನ್ನ C fifty pro bluarmor intercom set ನನ್ನ ಹೆಲ್ಮೆಟ್ಗೆ ಸೆಟ್ ಆಯಿತು. ಹೋಪ್ಫುಲಿ ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ನಾನು ನಿಮ್ಮ Vinod Krishnamurthy. Take care, bye bye, love you all. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.